ನಮಸ್ತೆ, ಹೇಗಿದ್ದೀರಾ ಎಲ್ಲರೂ? Welcome back to our channel. ನನ್ನ ಚಾನೆಲ್ ನೇಮ್ ಕೂಡ ಕನಸು. ಹಾಗೆಯೇ ಇವತ್ತು ನಾನು ಮಾತಾಡೋಕ್ಕೆ ಹೊರಟಿರೋ ವಿಷಯ ಕೂಡ ಕನಸುನೇ. ಕನಸು ಕಾಣದೇ ಇರೋ ವ್ಯಕ್ತಿ ಇರೋದಕ್ಕೆ ಸಾಧ್ಯನೇ ಇಲ್ಲ. ಹಾಗೆ ಅದು ಮನುಷ್ಯನ ಸ್ವಭಾವ, ಸಹಜವಾದ ಸ್ವಭಾವ ಅಂತ ಹೇಳ್ಬೋದು. ಪ್ರತಿಯೊಬ್ಬರು ಜೀವನದಲ್ಲಿ ಒಂದು ಕನಸು ಕಟ್ಕೊಂಡಿರ್ತೀವಿ. ಹಾಗೆಯೇ ಮಲಗಿದಾಗ ಪ್ರತಿಯೊಬ್ಬರಿಗೂ ಕನಸು ಬೀಳುತ್ತೆ. ಅದು ಒಳ್ಳೆಯದಾಗಿರ್ಬೋದು, ಕೆಟ್ಟದ್ದಾಗಿರ್ಬೋದು. ಒಳ್ಳೆ ಕನಸುಗಳಿಂದ ಕೆಟ್ಟ ಪರಿಣಾಮ ಅಥವಾ ಕೆಟ್ಟ ಕನಸುಗಳಿಂದ ಒಳ್ಳೆ ಪರಿಣಾಮ, ಎರಡೂ ಸಾಧ್ಯತೆಗಳಿವೆ. ನಾವು ಒಳ್ಳೆ ಕನಸು ಬಿದ್ದಾಗ ಖುಷಿ ಪಡ್ತೀವಿ, ಕೆಟ್ಟ ಕನಸು ಬಿದ್ದಾಗ ಭಯ ಪಡ್ತೀವಿ. ಆದರೆ ಭಯಾನಕ ಕನಸುಗಳು ಬೀಳೋದ್ರಿಂದ ನಮ್ಮ ಜೀವನದಲ್ಲಿ ತುಂಬಾ ಬದಲಾವಣೆಗಳಾಗತ್ತೆ. ಹಾಗೆಯೇ ಅದು ಕೆಲವೊಂದು ನಮ್ಮ ಬದುಕಿನಲ್ಲಿ ಮುನ್ಸೂಚನೆಗಳನ್ನು ಕೊಡ್ತಾ ಹೋಗ್ತವೆ. ಅಂಥ ವಿಷಯಗಳು ಎಷ್ಟೋ ಜನಕ್ಕೆ ಗೊತ್ತಿರೋದಿಲ್ಲ. ಪ್ರತಿಯೊಂದು ಕನಸಿಗೂ ಕೂಡ ಅದರದ್ದೇ ಆದ ವಿಶೇಷತೆಗಳು ಇರ್ತವೆ. ಅಂಥ ವಿಶೇಷತೆಗಳನ್ನು ಈ ವಿಡಿಯೋದಲ್ಲಿ ನಾನು ಶೇರ್ ಮಾಡ್ಕೋತಾ ಇದ್ದೀನಿ. ದಯವಿಟ್ಟು ವಿಡಿಯೋನ ಎಲ್ಲೂ ಸ್ಕಿಪ್ ಮಾಡದೆ ಪೂರ್ತಿಯಾಗಿ ನೋಡಿ. ಹಾಗೆ ಈ ವಿಡಿಯೋ ಇಷ್ಟ ಆದರೆ ಲೈಕ್, ಕಮೆಂಟ್ ಹಾಗೆ ಶೇರ್ ಮಾಡೋದನ್ನು ಮರಿಬೇಡಿ. ನಮ್ಮ ಕನಸಿನಲ್ಲಿ ಹಸುಗಳು ಬಂದರೆ ಏನರ್ಥ ಅನ್ನೋದನ್ನು ಈ ವಿಡಿಯೋದಲ್ಲಿ ನಾನು ನಿಮಗೆ ತಿಳಿಸ್ಕೊಡ್ತೀನಿ. ಹಿಂದೂ ಧರ್ಮದ ಪ್ರಕಾರ ಗೋಮಾತೆಯನ್ನು ನಾವು ದೇವತೆ ಅಂತ ಹೇಳ್ತೀವಿ. ಅಂಥ ದೇವತೆ ಪ್ರತಿನಿತ್ಯ ಪೂಜೆ ಮಾಡುವಂಥ ಹಸು ನಮ್ಮ ಕನಸಿನಲ್ಲಿ ಬಂದರೆ ಅದರ ಅರ್ಥ ಏನು, ಅದರ ಫಲಾನುಫಲ ಏನು ಅನ್ನೋದನ್ನು ಈ ವಿಡಿಯೋದಲ್ಲಿ ನಾನು ತಿಳಿಸ್ಕೊಡ್ತಾ ಹೋಗ್ತೀನಿ. ಕನಸಿನಲ್ಲಿ ಹಸು ಬರೋದು ಇದು ಶುಭ ಸಂಕೇತ ಅಂತ ಹೇಳ್ತಾರೆ. ಇದರಿಂದ ನಿಮಗೆ ತುಂಬಾ ಒಳ್ಳೆಯದಾಗತ್ತೆ. ಆದರೆ ಆ ಕನಸಿನಲ್ಲಿ ಹಸು ಯಾವ ರೀತಿಯಲ್ಲಿ ಬಂದಿದೆ ಅನ್ನೋದು ಮುಖ್ಯ ಆಗುತ್ತೆ. ಕೆಲವೊಮ್ಮೆ ಹಾಯ್ತಾ ಇರೋ ಹಸು ಆಗಿರ್ಬೋದು, ಓಡಿಸ್ಕೊಂಡು ಬರೋದು, ಈ ಥರ ಕನಸುಗಳು ಬಿದ್ದಾಗ ಸ್ವಲ್ಪ ನಾವು ಅದ್ರ ಬಗ್ಗೆ ಹೆಚ್ಚಿನ ಗಮನ ಕೊಡಬೇಕಾಗತ್ತೆ. ಸೌಮ್ಯವಾದ ಹಸು ಬಂದಾಗ ಅದು ನಮಗೆ ಶುಭ ಸಂಕೇತ ಅಂತ ಹೇಳ್ತಾರೆ. ನಿಮಗೆ ಈಗ ಹಣಕಾಸಿನಲ್ಲಿ ಆಗಿರಬಹುದು ಒಳ್ಳೆಯದಾಗತ್ತೆ. ಹಾಗೆಯೇ ನಿಮ್ಮ ಆರೋಗ್ಯದಲ್ಲಿ ಚೇತರಿಕೆ ಆಗುವಂಥದ್ದು, ನಿಮ್ಮ ವ್ಯಾಪಾರಗಳಲ್ಲಿ ಲಾಭವಾಗುವಂಥದ್ದು, ಇಂತಹ ಸೂಚನೆಗಳನ್ನು ಹಸು ಕನಸಿನಲ್ಲಿ ಬರೋದ್ರಿಂದ ಸಿಗತ್ತೆ.
ಹಸುಗೆ ಆಹಾರ ತಿನ್ನಿಸುವುದರ ಅರ್ಥ ಅಂದರೆ ಕನಸಿನಲ್ಲಿ ನಾವು ಆಹಾರ ತಿನ್ನಿಸುವಂತಹ ಕನಸೇನಾದರೂ ಬಿತ್ತು ಅಂದರೆ ಇದು ನಮ್ಮ ಆರೋಗ್ಯದ ಮೇಲೆ ತುಂಬ ಪರಿಣಾಮ ಬೀರುತ್ತೆ ಅಂತ ಹೇಳ್ತಾರೆ. ಮನೆಯಲ್ಲಿ ಅಥವಾ ಯಾರಿಗೆ ಕನಸು ಬಿದ್ದಿದೆಯೋ ಅವರಿಗೆ ಆರೋಗ್ಯದ ತೊಂದರೆ ಇದ್ದರೆ ಅದು ಆದಷ್ಟು ಬೇಗ ಗುಣಮುಖರಾಗ್ತಾರೆ ಅನ್ ಅನ್ನೋದು ಆ ಕನಸಿನ ಅರ್ಥ. ಹಾಗೇನಾದರೂ ನೀವು ನಿಮ್ಮ ಕನಸಿನಲ್ಲಿ ಆಕಳ ಹಾಲು ಕುಡಿಯೋದನ್ನು ನೋಡ್ತಾ ಇದ್ದೀರಾ ಅಂತಂದರೆ ನಿಮ್ಮ ಎಷ್ಟೋ ದಿನಗಳಿಂದ ಆಗದೇ ಇರುವಂತಹ ಕೆಲಸ ಆ ಕ್ಷಣದಿಂದ ಆಗತ್ತೆ ಅನ್ನೋದೇ ಇಂಥ ಕನಸಿನ ಮುನ್ಸೂಚನೆ ಅಂತ ಹೇಳ್ಬೋದು. ಹಾಗೆಯೇ ನೀವು ನಿಮ್ಮ ಕನಸಿನಲ್ಲಿ ಏನಾದರೂ ಹಸುಗಳ ಹಿಂಡನ್ನು ನೋಡೋದ್ರಿಂದ ಅದು ನಿಮಗೆ ಅದೃಷ್ಟದ ಸಂಕೇತ ಅಂತಲೇ ಹೇಳ್ತಾರೆ. ಹಾಗೆಯೇ ನೀವು ಆದಷ್ಟು ಬೇಗ ಶ್ರೀಮಂತರಾಗ್ತೀರ ಅಂತ ಸ್ವಪ್ನಶಾಸ್ತ್ರ ಹೇಳುತ್ತೆ. ಉದ್ಯೋಗದಲ್ಲಿ ಮತ್ತು ವ್ಯಾಪಾರದಲ್ಲಿ ವ್ಯವಹಾರದಲ್ಲಿ ಒಳ್ಳೆಯದಾಗತ್ತೆ ಅನ್ನೋದು ಇಂತಹ ಕನಸಿನ ಅರ್ಥ. ಹಾಗೆಯೇ ಕಂದು ಬಣ್ಣದ ಹಸುವನ್ನು ನೀವು ನೋಡೋದ್ರಿಂದ ನಿಮ್ಮ ನೀವು ಸಮಾಜದಲ್ಲಿ ಗೌರವವನ್ನು ಪಡೀತೀರಿ ಅಂತ ಹೇಳ್ತಾರೆ. ಕಂದು ಬಣ್ಣದ ಹಸು ಅದೃಷ್ಟದ ಸಂಕೇತ, ಹಾಗೆ ಗೌರವದ ಸಂಕೇತ ಅಂತ ಸ್ವಪ್ನಶಾಸ್ತ್ರದಲ್ಲಿ ಹೇಳಿದೆ. ಶಾಸ್ತ್ರದ ಪ್ರಕಾರ ನೀವು ಬಿಳಿ ಬಣ್ಣದ ಹಸುವನ್ನು ನೋಡೋದು, ನೀವು ಬಿಳಿ ಬಣ್ಣದ ವ್ಯಾಪಾರವನ್ನು ಮಾಡಿದರೆ ಶುಭ ಅಂತ ಹೇಳ್ತಾರೆ. ಬಿಳಿ ಬಣ್ಣದ ವ್ಯಾಪಾರ ಅಂದರೆ ಹಾಲಿನ ವ್ಯಾಪಾರ ಆಗಿರ್ಬೋದು, ಚೀಸ್ ಆಗಿರ್ಬೋದು, ಸಕ್ಕರೆ ಆಗಿರ್ಬೋದು. ಇಂತಹ ವ್ಯವಹಾರಗಳನ್ನು ನೀವು ಮಾಡೋದ್ರಿಂದ ಅದರಲ್ಲಿ ಶಾಂತಿ, ನೆಮ್ಮದಿ ಹಾಗೆ ಅದೃಷ್ಟ ಎಲ್ಲನೂ ನಿಮ್ಮನ್ನು ಹುಡ್ಕೊಂಡು ಬರುತ್ತೆ ಅನ್ನೋದು ಬಿಳಿ ಹಸುವನ್ನು ನೀವು ನಿಮ್ಮ ಕನಸಿನಲ್ಲಿ ನೋಡುವುದರ ಪರಿಣಾಮ ಅಂತ ಹೇಳ್ತಾರೆ. ಹಾಗೆಯೇ ಕರು ಹಸುವಿನ ಹಾಲು ಕುಡಿತಾ ಇರೋದೇನಾದರೂ ನಿಮ್ಮ ಕನಸಿನಲ್ಲಿ ಕಂಡಿದ್ದರೆ ಅದು ಶುಭ ಶಕುನ ಅಂತ ಹೇಳ್ತಾರೆ. ಹಾಗೆಯೇ ನಿಮ್ಮ ವ್ಯಾಪಾರ ವ್ಯವಹಾರಗಳಲ್ಲಿ ದುಡ್ಡು ಬರುತ್ತೆ ಅನ್ನೋದು ಈ ಕನಸಿನ ಅರ್ಥ ಆಗಿರುತ್ತೆ. ಹಾಗೆ ಕನಸಿನಲ್ಲಿ ಹಸುವಿನ ಧ್ವನಿಯನ್ನು ಕೇಳೋದ್ರಿಂದ ನಿಮಗೆ ಶುಭಕರ ಆಗುತ್ತೆ ಅಥವಾ ಮುಂದಿನ ದಿನಗಳಲ್ಲಿ ಶುಭವಾಗುತ್ತೆ ಅಂತ ಹೇಳ್ತಾರೆ. ಸಮೃದ್ಧಿಯ ಸಂಕೇತ ಈ ಹಸುವಿನ ಕೂಗು ಅನ್ನೋದನ್ನು ಶಾಸ್ತ್ರದಲ್ಲಿ ಹೇಳಲಾಗಿದೆ.
ಇನ್ನೊಂದು ಶಕುನ ಅಂದರೆ ನಿಮ್ಮ ಕನಸಿನಲ್ಲಿ ಹಸು ಹೋಗ್ತಾ ಇದೆ ಅಥವಾ ಹಸುವಿನ ಹಿಂದೆ ನೀವು ಹೋಗ್ತಾ ಇದ್ದೀರಾ ಅಂದರೆ ಇದು ಶುಭ ಅಲ್ಲ. ಯಾಕೆ ಅಂದರೆ ಇದು ನಿಮ್ಮ ಅಪಾರ ಧನಹಾನಿಯ ಸೂಚನೆ ಅಂತ ಹೇಳ್ತಾರೆ. ಹಾಗೆ ನಿಮ್ಮ ಅನಾರೋಗ್ಯ ಸಮಸ್ಯೆಗೆ ಕಾರಣ ಆಗಬಹುದು ಅನ್ನೋದನ್ನು ಸ್ವಪ್ನಶಾಸ್ತ್ರ ಹೇಳುತ್ತೆ. ಹಾಗಾಗಿ ಹಸು ಏನಾದರೂ ಓಡ್ತಾ ಇರೋದು ಅಥವಾ ಅದರ ಹಿಂದೆ ನೀವು ಕೂಡ ಓಡ್ತಾ ಇರೋದು ಅಂಥ ಕನಸನ್ನು ಕನಸು ಬಿದ್ದಾಗ ಸ್ವಲ್ಪ ಹುಷಾರಾಗಿರೋದು ಒಳ್ಳೆಯದು ಅಂತ ಹೇಳ್ತಾರೆ. ಹಾಗೆಯೇ ಒಂದು ವೇಳೆ ಹಸು ಗುದ್ದಾಡ್ತಾ ಇರೋದಾಗಲಿ, ನಿಮಗೆ ಹಾಯ್ತಾ ಇರೋದಾಗಲಿ ಅಥವಾ ಬೇರೆಯವರನ್ನು ಅಟ್ಟಿಸ್ಕೊಂಡು ಹೋಗೋದು, ಈ ಥರ ಕನಸುಗಳು ಕೂಡ ಒಳ್ಳೆಯದಲ್ಲ. ಅದು ನಿಮ್ಮ ಆರೋಗ್ಯದ ಮೇಲೆ ಹಾಗೆ ಹಣಕಾಸಿನ ಮೇಲೆ ತುಂಬಾ ಪರಿಣಾಮವನ್ನು ಬೀರುವಂಥ ಕನಸಾಗಿರುತ್ತೆ. ಹಾಗಾಗಿ ಇಂಥ ಕನಸುಗಳು ಬಿದ್ದಾಗಲೂ ಕೂಡ ತುಂಬ ಎಚ್ಚರವಾಗಿ ಇರೋದು ತುಂಬಾ ಮುಖ್ಯ ಅನಿಸುತ್ತೆ. ಹೀಗೇ ಪ್ರತಿಯೊಂದು ಕನಸಿಗೂ ಕೂಡ ಅದರದ್ದೇ ಆದ ವಿಶೇಷತೆಗಳಿರಬಹುದು, ಪರಿಣಾಮಗಳಿರಬಹುದು ಇರ್ ಇರುತ್ತೆ. ಇವತ್ತಿನ ನನ್ನ ವಿಡಿಯೋ ಇಷ್ಟ ಆಗಿದ್ದರೆ ದಯವಿಟ್ಟು ಲೈಕ್, ಶೇರ್ ಹಾಗೆ ಕಮೆಂಟ್ ಮಾಡೋದನ್ನು ಮರಿಬೇಡಿ. ಇನ್ನು ನೆಕ್ಸ್ಟ್ ವಿಡಿಯೋದಲ್ಲಿ ಇನ್ನೂ ಬೇರೆ ಕನಸುಗಳ ಲಾಭ ಆಗಿರ್ಬೋದು, ಪರಿಣಾಮಗಳಾಗಿರ್ಬೋದು, ಇಂತಹ ವಿಡಿಯೋಗಳನ್ನು ಹಾಕೋದಕ್ಕೆ ಟ್ರೈ ಮಾಡ್ತೀನಿ. Thank you for watching. Bye.